ಸ್ನೇಹಿತರೆ, ಗುಡ್ ಹ್ಯಾಬಿಟ್ಸ್ ಬೆಳೆಸೋದು ಹೇಗೆ? ಸರ್ ನೀವು ಹೇಳ್ತಾ ಇದ್ದೀರಾ ಸರಿ, ಓಡಬೇಕು, ಓದಬೇಕು, physical habit, food habit, sleep habit, ಇವೆಲ್ಲ ಗುಡ್ ಹ್ಯಾಬಿಟ್ಸ್ ಸರಿ. ಅದನ್ನ ಹೆಂಗೆ ಬೆಳೆಸೋದು? ಸ್ಲೀಪ್ ಹ್ಯಾಬಿಟ್ಟು ಅಥವಾ eat habit, study habit, jog habit, run ಹ್ಯಾಬಿಟ್ಗಳು ಸುಲಭವಾಗಿ ಬರುತ್ತಾ ಅಂದರೆ ನೋ. ಒಂದು ವಿಷಯ ಗೊತ್ತಿರಲಿ ನಿಮಗೆ, ರಾಕೆಟ್ ಇದೆಯಲ್ಲ, ಏನು ಉಪಗ್ರಹಗಳನ್ನು ಉಡಾಯಿಸುವ ರಾಕೆಟ್ಗಳು, ರಾಕೆಟ್ ಲಾಂಚ್ ಆಗಬೇಕಾದ್ರೆ ಏನು ಫ್ಯೂಯಲ್ ತಗೊಳುತ್ತಲ್ಲ, ಫಸ್ಟ್ 1 ಮಿನಿಟ್, ಮೊದಲ 1 ನಿಮಿಷ ತೆಗೆದುಕೊಳ್ಳೋ ಫ್ಯೂಯಲ್ಲು ಮುಂದಿನ 1 ವರ್ಷಕ್ಕಾಗುವಷ್ಟು ತಗೊಂಡಿರುತ್ತದು. ಅಂದರೆ ಒಂದು ಹಂತಕ್ಕೆ ಅದು ಹೋದ್ಮೇಲೆ ಹೆಚ್ಚು ಫ್ಯೂಯಲ್ ಬೇಡ, ತನಿಗೆ ತಾನೇ ಅದು ಪಾತಲ್ಲಿ ಜರ್ನಿ ಮಾಡ್ತಾ ಇರುತ್ತೆ. ಮೊದಲ 1 ನಿಮಿಷ ಇದೆಯಲ್ಲ, ಮುಂದಿನ 1 ವರ್ಷಕ್ಕಾಗುವಷ್ಟು ಇಂಧನ ತೆಗೆದುಕೊಳ್ಳುತ್ತೆ. ಇಲ್ಲೇ ಒಂದು ನಾಸಾದವ್ರದ್ದೇ ಸ್ಟ್ಯಾಟಿಸ್ಟಿಕ್ಸ್ ಇದೆ. ಮೊದಲ ಏನು ಆ ರಾಕೆಟ್ ಲಾಂಚಿಂಗ್ ಟೈಮಲ್ಲಿ ಎಷ್ಟು ಫ್ಯೂಯಲ್ ತಗೊಳುತ್ತೆ ಅಂದರೆ 2 ಮಿಲಿಯನ್ 20 ಲಕ್ಷ ಕಾರ್ಗೆ ಹಾಕುವಷ್ಟು ಫ್ಯೂಯಲ್ಲು ಒಂದು ರಾಕೆಟ್ಗೆ ಬೇಕು. ಅದರ ಅರ್ಥ ಆರಂಭದ ಕ್ಷಣ ಉಡಾಯಿಸೋದಿದೆಯಲ್ಲ, ಆ ಉಡಾವಣೆಗೆ ಸಿಕ್ಕಾಪಟ್ಟೆ ಎನರ್ಜಿ ಬೇಕು. ನಿಮಗೂ ಅಷ್ಟೇ, 5 AM club ಬರ್ರಿ ಅಂದ ಕೂಡಲೇ 5 AM club ಬರ್ತೀನಿ ಅಂತ ಮಲಗೋದು ಈಸಿ. ಆ ಬೆಳಿಗ್ಗೆ ಏಳೋದಿದೆಯಲ್ಲ, ಅದು ರಾಕೆಟ್ ಲಾಂಚ್ ಥರ ಹೆಚ್ಚು ಎನರ್ಜಿ, ಹೆಚ್ಚು ಮೋಟಿವೇಶನ್, ಹೆಚ್ಚು ಸ್ಪಿರಿಟ್, ಹೆಚ್ಚು ಕಾನ್ಫಿಡೆನ್ಸ್, ಹೆಚ್ಚು ಫೇತ್ ನಿಮ್ಮ ಬಗ್ಗೆ ನಿಮ್ಮಲ್ಲಿ ಬರ್ನಿಂಗ್ ಡಿಸೈರ್ ಇದ್ದರೆ ಮಾತ್ರ ಎದ್ದೇಳ್ತೀರ, ಇಲ್ಲ ಅಂದ್ರೆ ಇಲ್ಲ. ಆರಂಭದಲ್ಲಿ ಯಾವುದೇ ಹ್ಯಾಬಿಟ್ ಕಲಿಬೇಕಾದ್ರೆ ಹೆಚ್ಚು ಶ್ರಮ ಬೇಕು. ಕೆಟ್ಟ ಹ್ಯಾಬಿಟ್ ಬಿಡಬೇಕಾದ್ರೂ ಅಷ್ಟೇ ಹೆಚ್ಚು ಶ್ರಮ ಬೇಕು. ಒಂದು 21 ದಿನ ದಾಟ್ಕೊಂಡ್ಬಿಟ್ರಿ ಅಂದರೆ ಅದು ಲೀಲಾಜಾಲವಾಗಿ ಹೋಗ್ತಾ ಇರತ್ತೆ ನಿಮಗೆ. ಎಷ್ಟು ಲೀಲಾಜಾಲ ಅಂದರೆ ನಿಮಗೆ ಗೊತ್ತಿಲ್ದಂಗೆ 5 AM club, ನಿಮಗೆ ಗೊತ್ತಿಲ್ದಂಗೆ 8 ಅವರ್ಸ್ ರೀಡಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಇದು ಗೊತ್ತಿರಲಿ, ಆರಂಭದಲ್ಲಿ ಯಾವುದೇ ಹ್ಯಾಬಿಟನ್ನು ಕಲಿಯೋದಾಗಲಿ, ಯಾವುದೇ ಹ್ಯಾಬಿಟನ್ನು ಬಿಡೋದಾಗಲಿ, ರಾಕೆಟ್ ಲಾಂಚಿಂಗ್ ಅಷ್ಟು ಹೆಚ್ಚು ನಿಮ್ಮ ಶ್ರಮ ಬೇಕು. ಅದರಲ್ಲಿ ಯಾವ ಕಾಂಪ್ರಮೈಸು ಇಲ್ಲ. ರಾತ್ರಿ ಕನ್ಸು ಕಾಣೋದು, ಬೆಳಿಗ್ಗೆ ನಿದ್ರೆ ಕಂಟಿನ್ಯೂ ಮಾಡಿದ್ರೆ there is no fruit. Fruit ಬೇಕು ಅಂದರೆ ಕಠಿಣ ಶ್ರಮ ಆರಂಭದಲ್ಲಿ ವೆರಿ ಇಂಪಾರ್ಟೆಂಟ್. ಈಗ ನಮಗೆ 8-8 ಗಂಟೆ ಓದೋದು ಒಂದು ಚಾಲೆಂಜಿಂಗ್ ಟಾಸ್ಕೇ ಅಲ್ಲ, because this is ಜೀವನ ವಿಧಾನ ಆಗೋಗ್ಬಿಟ್ಟಿದೆ. ಹಾಗಾಗಿ ಯಾವುದೇ ಜರ್ನಿಯ ಆರಂಭ ಗರಿಷ್ಠ ಶ್ರಮ ಕೇಳುತ್ತೆ, ಅದು ಕೊಡೋಕೆ ರೆಡಿ ಆಗ್ರಿ. ಹ್ಯಾಬಿಟ್ಗಳು ತನಿಗೆ ತಾನೇ ಡೆವಲಪ್ ಆಗತ್ತೆ. ಅದಾದಮೇಲೆ ಹ್ಯಾಬಿಟ್ ಡೆವಲಪ್ ಆಯಿತು, ಯಾವುದೋ ಒಂದು ಕಾಲದಲ್ಲಿ ಬಿಟ್ಬಿಡ್ಬೇಡ್ರಿ. ಆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರಿ ಅಂದರೆ ಆಟೋಮೆಟಿಕ್ಲಿ ಸಕ್ಸಸ್. ಈಗ ರಾಕೆಟ್ ಲಾಂಚಿಂಗ್ ಟೈಮಲ್ಲಿ ಹೆಚ್ಚು ಎನರ್ಜಿ ಬೇಕು ಅಂದೆ, ಆಮೇಲೆ ಸುತ್ತೋದಕ್ಕೆ ಹೆಚ್ಚು ಎನರ್ಜಿ ಬೇಕಾಗಿಲ್ಲ ಅಂದೆ. ಒಂದು ಸರಿ ಸುತ್ತುವುದನ್ನು ಸ್ಯಾಟಲೈಟ್ ನಿಲ್ಲಿಸ್ತು ಅಂದರೆ ಅದು ನಿಲ್ಲೋದಿಲ್ಲ, ಭೂಮಿಗೆ ಬಿದ್ದು ಪತನ ಆಗತ್ತೆ. ನೀವು ಅಷ್ಟೇ ಹ್ಯಾಬಿಟ್ ಡೆವಲಪ್ ಆಯಿತು ಅಂತೇಳಿ ಒಂದು 3 ತಿಂಗಳು 6 ತಿಂಗಳು ಹೋಗಿ ಬಿಟ್ಬಿಟ್ರಿ ಅಂದರೆ ಭೂಮಿಗೆ ಬಿದ್ದು ಪತನ ಆಯ್ತಲ್ಲ ರಾಕೆಟ್, ಹಂಗಾಗ್ಬಿಡುತ್ತೆ ಲೈಫ್. ಹಾಗಾಗಿ ಕನ್ಸಿಸ್ಟೆನ್ಸಿ, ನಿಮ್ಮ ಗೆಲುವು ಬರೋವರೆಗೂ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು. Launch your dream with big energy, automatically habit develop ಆಗ್ತಾ ಬರುತ್ತೆ. ಜೊತೆಗೆ ಸ್ಟೀಫನ್ ಕೋವಿಯವ್ರದ್ದು ಒಂದು ಪುಸ್ತಕ ಇದೆ, 7 Habits of Highly Effective People ಅಂತ. ಇವತ್ತು ನೀವು ನಮ್ಮ ಜೊತೆಗೆ ಇದ್ದೀರಲ್ಲ, ಅದು ಸ್ಪೆಷಲಿ ಇಂದ 5 AM ಕ್ಲಬ್ಬಲ್ಲಿ ಇರೋಂಥವ್ರು, ನೀವು ಹೈಲಿ ಎಫೆಕ್ಟಿವ್ ಪೀಪಲ್, ನಿಮ್ಮನ್ನು ನಾರ್ಮಲ್ ಪೀಪಲ್ ಅಂತ ಟ್ರೀಟ್ ಮಾಡೋಕ್ಕೆ ರೆಡಿ ಇಲ್ಲ. ಈಗೇನು ಬೆಳಿಗ್ಗೆ 10,000 ಜನ ಫಸ್ಟ್ ಅವರಲ್ಲಿ ಜಾಯ್ನ್ ಆಗ್ತಿದ್ದೀರಲ್ಲ, you are not ordinary people. ಒಂದು ವರ್ಷದ ನಂತರನೋ 2 ವರ್ಷದ ನಂತರನೋ ಮ್ಯಾಕ್ಸಿಮಮ್ ಇನ್ the 2025 ನೀವೆಲ್ಲ ಒಂದು ಸಕ್ಸಸ್ನಲ್ಲಿರೋಂಥವ್ರೆ, ಡೆಫಿನೆಟ್, ಅದರಲ್ಲಿ ಏನು ಡೌಟೇ ಇಲ್ಲ. ಹಾಗಾಗಿ ಕೋವಿಯವ್ರು ಮಾರ್ಕ್ ಮಾಡಿದ ಒಂದಿಷ್ಟು ಕಾನ್ಸೆಪ್ಟ್ಗಳು ಫಾಸ್ಟಾಗಿ ಹೇಳ್ಬಿಡ್ತೀನಿ. ಬಿ ಪ್ರೊಆಕ್ಟಿವ್ ಅಂದರೆ ನೋಟಿಫಿಕೇಶನ್ ಆದ ಮೇಲೆ ಓದೋಕ್ಕೆ ಶುರು ಮಾಡೋದಲ್ಲ, ನಿಮ್ದು ಏನು ಯೋಚನೆ ಇದೆ ಇವತ್ತೇ ಸ್ಟಾರ್ಟ್ ಆಗಬೇಕು. ಸಮಸ್ಯೆ ಬರೋದಕ್ಕೂ ಮೊದಲೇ ನೀವು ವರ್ಕ್ ಸ್ಟಾರ್ಟ್ ಮಾಡ್ತಿರಲ್ಲ, this is called proactiveness ಅಂತ ಕರಿತೀವಿ. Begin with an end in the mind ಅಂತ ಎರಡನೇ ಪಾಯಿಂಟ್ ಹೇಳ್ತಾರೆ. ಅಂದರೆ ನೀವು ಗುರಿ ಇಟ್ಟುಕೊಂಡು ಎಂಡ್ ಏನಾಗುತ್ತೆ ಅಂತ ಇಟ್ಟುಕೊಂಡೇ ಕೆಲಸ ಸ್ಟಾರ್ಟ್ ಮಾಡಬೇಕು. ನೀವು ಸುಮ್ಮನೆ ಕೆಲಸ ಮಾಡ್ತಾ ಇರ್ತೀನಿ, ಮುಂದೆ ಏನು ಬರುತ್ತೋ ಅಲ್ಲ, ನಾನು ಇಂಥದ್ದನ್ನು ಇಂಥ ದಿನ ಪಡಿತೀನಿ, begin with end in the mind ಅಂತ ಹೇಳ್ತಾರೆ. ಕೊನೆ ಏನು ಅನ್ನೋದು ಹೀಗೆ ಗೊತ್ತಿರಬೇಕು. ನನ್ನ ಇಷ್ಟನೇ ವರ್ಷಕ್ಕೆ ಇದಾಗ್ತೀನಿ, ಇಷ್ಟನೇ ವರ್ಷಕ್ಕೆ ಇದಾಗ್ತೀನಿ, ಅದು ನಿಮ್ಮ ತಲೆಯಲ್ಲಿರಬೇಕು. Put first thing first, ಯಾವ್ದು ಮೊದಲು ಮಾಡಬೇಕು, ಯಾವ್ದು ಆಮೇಲೆ ಮಾಡಬೇಕು. ಏನು ನಿನ್ನೆ ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡಿದ್ವಿ, ಅದು ಇಂಪಾರ್ಟೆಂಟ್. ಯಾವುದನ್ನ ಈಗ ಮಾಡಬೇಕು, ಯಾವುದನ್ನ ಆಮೇಲೆ ಮಾಡಬೇಕು. ಈಗ ನನಗೆ ವರ್ಷಕ್ಕೆ ತಿಂಗಳಿಗೆ ಅಟ್ಲೀಸ್ಟ್ ಒಂದು 2-3 ಮೂವಿ ನೋಡಬೇಕು ಅಂತ ಆಸೆ ಇದೆ, 2 or 3. ನನ್ನ ಕೈಲಿ ಆಗ್ತಾ ಇಲ್ಲ, ತಿಂಗಳಿಗೆ ಒಂದು ಮೂವಿ ನೋಡೋದೇ ಕಷ್ಟ ಆಗ್ತಾ ಇದೆ. ಇರೋ ಬರೋ OTT ಎಲ್ಲ ಸಬ್ಸ್ಕ್ರೈಬರ್ ಇದ್ದೀನಿ ನಾನು, ಅಮೆಝಾನು, ನೆಟ್ಫ್ಲಿಕ್ಸು, ವೂಟು ಗೀಟ್ ಎಲ್ಲದಕ್ಕೂ ಸಬ್ಸ್ಕ್ರಿಪ್ಷನ್ ಇದೆ. ಆದರೆ ನೋಡೋಕ್ಕೆ ಟೈಮ್ ಆಗ್ತಾ ಇಲ್ಲ. Because first thing ಯಾವುದು ಬೂಟ್ ಕ್ಯಾಂಪ್, ಫಸ್ಟ್ ಥಿಂಗ್ ಯಾವುದು ಕೆಸೆಟ್ ಕೋಚಿಂಗ್, ಫಸ್ಟ್ ಥಿಂಗ್ ಯಾವುದು ವಿಜಯ ಪತ್ತನ್ನು ಅಚೀವ್ ಮಾಡೋಂಥದ್ದು. ಈ ಥರ ಟಾರ್ಗೆಟ್ಗಳು ಮೈ ಮೇಲೆ ಬಿದ್ದಾಗ how can I watch 2-3 movie per month? ಆಗೋದಿಲ್ಲ. ಫಸ್ಟ್ ಥಿಂಗ್ ಫಸ್ಟ್ ಮಾಡ್ಕೋಬೇಕು. ವಿನ್ ವಿನ್ ಕಂಡೀಷನ್, ನೀವು ಗೆಲ್ಲಬೇಕು, ನಿಮ್ಮ ಸ್ನೇಹಿತರು ಗೆಲ್ತಾ ಇರಬೇಕು. And then seek first to understand. ಯಾವುದೇ ವಿಚಾರವನ್ನು ಫಸ್ಟ್ ಕ್ಲಿಯರಾಗಿ ಅರ್ಥ ಮಾಡಿಕೊಂಡು ಆನಂತರ ಮನನ ಮಾಡಿಕೊಂಡು ಆಪ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರಿ. ಸಿನರ್ಜೈಸ್, ಎಲ್ಲದನ್ನು ಕೋಆರ್ಡಿನೇಟ್ ಮಾಡ್ಕೊಳ್ರಿ. ಈಗೇನು ಹೇಳಿದ್ವಲ್ಲ, ನಿಮ್ಮ ದೇಹದ ಪ್ರತಿ ಆರ್ಗ್ಯಾನ್ಗಳು, ಅಂಗಾಂಶಗಳು, ಹ್ಯಾಬಿಟ್ಗಳು ಸಿನರ್ಜೈಸ್, ಎನರ್ಜೈಸ್ ಆಗಿರಬೇಕು. ಶಾರ್ಪನ್ the ಸಾ, ಅವಾಗವಾಗ ಗರಗಸವನ್ನು ಮಸಿತಾ ಇರಬೇಕು. ಒಬ್ಬ ಮರ ಕಡಿಯೋಕ್ಕೆ ಹೋದೋನು ಫಸ್ಟ್ ದಿನ ಜಾಸ್ತಿ ಮರ ಕಡ್ದ, ಸೆಕೆಂಡ್ ದಿನ ಕಡಿಮೆ ಮರ ಕಡ್ದ ಕತೆ ಕೇಳಿರ್ತೀರ. ಯಾಕೆ ಸೆಕೆಂಡ್ ದಿನ ಕಡಿಮೆ ಮರ ಕಡ್ದ ಅಂದ್ಕೊಳ್ಳೆ ಅವನಿಗೆ ಸುಸ್ತಾಗಿತ್ತು ಅನ್ನೋ ಉತ್ತರ ಅಲ್ಲ, ಅವನ ಗರಗಸ ಅದ್ರ ಶಾರ್ಪ್ನೆಸ್ ಕಡಿಮೆ ಆಗಿತ್ತು ಅಂತ. ನೀವು ಅಷ್ಟೇ, ಹೋಪ್ಸ್ ಕಡಿಮೆ ಆಯಿತು, ಡ್ರೀಮ್ ಕಡಿಮೆ ಆಯಿತು, ಡಿಸೈರ್ ಕಡಿಮೆ ಆಯಿತು ಅಂದರೆ ಇಂಥ ಅದ್ಭುತವಾದ ಪುಸ್ತಕ ಯಾವ್ದಾದ್ರು ತಗೊಂಡು ಒಂದು ಗಂಟೆ ಓದ್ಬಿಡ್ಬೇಕು.
ಅಥವಾ ಮೋಟಿವೇಶನ್ ಸೆಷನ್ ಇನ್ ಯೂಟ್ಯೂಬ್ ಅಂತ ಹೊಡೆದ್ರೆ ಅಲ್ಲಿ ಯಾವುದೋ ಮೋಟಿವೇಶನ್ ನಮ್ಮದೇ ನೋಡಬೇಕು ಅಂತಿಲ್ಲ, ನೋಡ್ರಿ, ರೀಚಾರ್ಜ್ ಆಗ್ತೀರಾ, ಮತ್ತೆ ಆ್ಯಕ್ಟಿವ್ ಆಗ್ತೀರಾ. ಶಾರ್ಪನ್ the ಸಾ, ಆವಾಗವಾಗ ನಿಮ್ಮ ಕತ್ತಿಯನ್ನು ಮಸಿತಾ ಇರಬೇಕು. ಹಾಗಿದ್ದಾಗ ಸಕ್ಸಸ್ಫುಲ್ ಆಗ್ತೀರಾ. ನನ್ನ ಪ್ರಕಾರ ನೀವೇನಿದ್ದೀರಾ ಆರ್ಡಿನರಿ ಪೀಪಲ್ ಅಲ್ಲ, ನೀವು ಹಾಗೆ ಅನ್ಕೋಬೇಕು, ಎಫೆಕ್ಟಿವ್ ಪೀಪಲ್, ಜಗತ್ತಿನ ಎಫೆಕ್ಟಿವ್ ಪೀಪಲ್ಗಳಲ್ಲಿ ಒಬ್ಬರಾಗೋಕೆ ಬಂದಿರೋರು. ಬರೀ ಯಾವುದೋ PC exam, PSI exam, teacher exam, professor exam pass ಮಾಡೋಕ್ಕಲ್ಲ, ಅವೆಲ್ಲ ನಾವು ಮಾಡಿಬಿಟ್ಟಿದ್ದೀವಿ. ನೀವು ಮಾಡಬೇಕಾಗಿರೋದು ಜಗತ್ತಿಗೆ ಬೇಕಾದ ಎಫೆಕ್ಟಿವ್ನೆಸ್ ಪೀಪಲ್ ಆಗಬೇಕು. ಆ ಕೆಲಸ ನೀವು ಮಾಡ್ತೀರಾ ಅಂತ ಭರವಸೆಯೊಂದಿಗೆ.